ಸ್ವಾಮಿ ತೀರ್ಥ ತೀರ್ಥನಾ ನೀರು ಎಲ್ಲಿಂದ ತರಲಿ ಸ್ವಾಮಿ ನಾನು ಕಲ್ಯಾಣಿಯಲ್ಲಿ ನೀರೆಲ್ಲ ಬಚ್ಚು ಹೋಗಿದೆ ದೇವರ ವಿಗ್ರಹಗಳನ್ನ ತೊಳೆದು ಎಷ್ಟೋ ದಿನ ಆಗಿದೆ ದಾಹ ಅಂದಾಗ ಕುಡಿಯೋ ನೀರಿಗೋಸ್ಕರ ಪರದಾಡೋ ಪರಿಸ್ಥಿತಿ ಬಂದಿದೆ ಹಾಗಿರುವಾಗ ತೀರ್ಥಕ್ಕೆ ನೀರನ್ನ ಎಲ್ಲಿಂದ ತರಲಿ ಸ್ವಾಮಿ ಒಂದೊಂದು ಹನಿ ನೀರಿಗೂ ಬೆಲೆ ಇದೆ ಸ್ವಾಮಿ ಒಂದು ತೆಂಗಿನಕಾಯಿ ಎಷ್ಟು ವಿತ್ ವಾಟರ್ ವಿಥೌಟ್ ವಾಟರ್ ಸರ್ ಹಂಗಂದ್ರೆ ಅಂದ್ರೆ ನೀರಿರೋ ಈಗಾಗೆ ಇನ್ನೂರು ರೂಪಾಯಿ ಕಾಯಿನ ಒಡ್ದು ಆ ನೀರ್ನ ನಾವು ತಗೊಂಡು ನಿಮ್ಗೆ ಬರಿ ಕಾಯಿ ಕೊಟ್ರೆ ಅದಕ್ಕೆ ನೂರು ರೂಪಾಯಿ ತರ ಅಯ್ಯೋ ನಿಮ್ಗೆ ಗೊತ್ತಲ್ವಾ ಸರ್ ನೀರ್ಗೆ ಎಷ್ಟು ಪ್ರಾಬ್ಲಮ್ ಇದೆ ಅಂತ ಬರಗಾಲ ಬಂದು ಇರೋ ತೆಂಗಿನ ಮರ ಎಲ್ಲಾ ಒಣಗೋಗಿದೆ ಅಷ್ಟೋ ಇಷ್ಟೋ ಬಿಡೋ ಕಾಯ್ನ ತಂದು ನಾವು ಮಾರ್ತಾ ಇದೀವಿ ಈ ನೀರ್ನ ನಾವು ಕುಡಿಯಕ್ ಉಪಯೋಗಿಸ್ತಾ ಇದ್ದೀವಿ ಒಂದೊಂದು ಹನಿ ನೀರ್ಗು ತುಂಬಾ ಬೆಲೆ ಇದೆ ಸರ್ ನಮಸ್ಕಾರ ಸರ್ ಓಹೋ ನಮಸ್ಕಾರ ಬನ್ನಿ ಕುತ್ಕೊಳ್ಳಿ ಏನ್ ವಿಷಯ ಏನಿಲ್ಲ ನನ್ ತಂಗಿ ಮದುವೆ ಇತ್ತು ಪ್ರಿಂಟಿಂಗ್ ಕೊಡೋಣ ಮದುವೆ ದಿನಾಂಕ ಆರತಕ್ಷತೆ ಸ್ಥಳ ಇದೇನ್ ಸರ್ ಇದು ವಿಶೇಷ ಸೂಚನೆ ಭೋಜನದ ವ್ಯವಸ್ಥೆ ಇರುತ್ತದೆ ಆದರೆ ಮದುವೆಗೆ ಬರುವವರು ತಮಗೆ ಬೇಕಾದ ನೀರಿನ ವ್ಯವಸ್ಥೆಯನ್ನು ತಾವೇ ಮಾಡಿಕೊಂಡು ಬರಬೇಕಾಗಿ ವಿನಂತಿ ಏನ್ ಸರ್ ಇದು ಏನ್ ಮಾಡೋದು ಸರ್ ಹೇಗೋ ಕಷ್ಟಪಟ್ಟು ನೀರ್ ಅಡ್ಜಸ್ಟ್ ಮಾಡಿಕೊಂಡು ಮದುವೆಗೆ ಮಾಡಿಬಿಡ್ತೀವಿ ಕೈ ವರ್ಸ್ಕೊಳ್ಳಿ ಟಿಶ್ಯೂ ಪೇಪರ್ ಕೊಡ್ತೀವಿ ನೀರಿನ ಅಭಾವ ಎಷ್ಟಿದೆ ಅಂತ ನಿಮಗೆ ಗೊತ್ತಿದೆ ಅಲ್ಲ ಸರ್ ಅದಕ್ಕೆ ಈ ವಿಶೇಷವಾದ ಸೂಚನೆ ಒಂದ್ ಹನಿ ನೀರಿನ ಬೆಲೆ ಎಷ್ಟು ಅಂತ ಗೊತ್ತಾ ಸರ್ ಗುರು ಕಳ್ತನ ಆಗಿದೆ ಅಂತ ಫೋನ್ ಮಾಡಿದೀವಲೋ ಏನೇನ್ ಕಳ್ತನ ಆಯ್ತು ದುಡ್ಡು ಒಡವೆ ಏನಾದ್ರೂ ಕಳ್ತನ ಆಯ್ತೇನೋ ಇಲ್ಲಪ್ಪ ಲ್ಯಾಪ್ಟಾಪು ಬಟ್ಟೆ ಶೂ ಮೊಬೈಲ್ ಏನಾದ್ರೂ ಕಲ್ತನ ಮಾಡ್ಕೊಂಡು ಹೋದ್ರೇನೋ ಅದ್ ಯಾವ್ದು ಇಲ್ಲಪ್ಪ ಮತ್ತೆ ಇನ್ನೇನು ನಾಲ್ಕ್ ಬಿಂದ್ಗೆ ಕುಡಿಯೋ ನೀರು ಕತ್ಕೊಂಡು ಹೋಗಿದಾರೆ ಕಣ ನೀರಾ ಟೆನ್ಷನ್ ಕತ್ಕೊಂಡು ಲೋ ನಮ್ಮ ಏರಿಯಾದಲ್ಲಿ ಕುಡಿಯೋ ನೀರು ಬಂದು ತಿಂಗಳಾಯಿತು ತಿಂಗಳಾಯ್ತು ಬಿಂದ ನೀರಿಗೋಸ್ಕರ ನಾಲ್ಕು ದಿನ ಆಫೀಸ್ ರಜಾ ಹಾಕಿ ನಾಲ್ಕನೇ ಫ್ಲೋರ್ ನಲ್ವತ್ತು ಸಲ ಹತ್ತಿದೀನಿ ಕಣೋ ನಿನಗೇನು ಗೊತ್ತು ನನ್ನ ಕಷ್ಟ ಒಂದೊಂದು ಹನಿ ನೀರಿಗೂ ಬೆಲೆ ಇದೆ ಕಣೋ ಅಕ್ಕಿ ಗೋಧಿ ಕೊಡ್ತಾರೆ ಅಂತ ಚೀಲ ತಗೊಂಡ್ ಬಂದಿದ್ದೀನಿ ನೀವ್ ನೋಡಿದ್ರೆ ಎಲ್ಲ ಕ್ಯಾನ್ಸ್ ಅಲ್ಲಿ ಸೀಮೆಣ್ಣೆನ ಕೊಡ್ತಾರ ಸೀಮೆಣ್ಣೆ ಆಗಲ್ಲ ಕುಡಿಯೋ ನೀರು ಕ್ಯೂ ನಿಂತಿರೋದು ನೀರ್ಗ ನೀರ್ಗ ಅಷ್ಟೊಂದು ಪ್ರಾಬ್ಲಮ್ ಆಗಿದೆ ಮೊದ್ಲು ಮನೆಗೆ ಹೋಗಿ ಕ್ಯಾನ್ ತಗೊಂಡ್ಬಂದು ನೀರ್ ತುಂಬಿಸ್ಕೊಳ್ಳಿ ಹಿಂದೆ ಇದ್ರೆ ನೀರಿಲ್ಲ ಅಂತ ಬೋರ್ಡ್ ಹಾಕ್ಬಿಡ್ತಾರೆ ಒಂದೊಂದು ಹನಿ ನೀರ್ಗೂ ಅಷ್ಟು ಬೆಲೆ ಇದೆ ಸ್ವಾಮಿ ಕ್ಲೋಸಿಂಗ್ ಟೈಮ್ ಸರ್ ಬೇರೆ ಏನ್ ಬೇಕಾ ಏನ್ ಬೇಡಪ್ಪ ಬಿಲ್ ತಗೊಂಬ ಸಾಕು ಏನಪ್ಪ ವಿಸ್ಕಿಗೆ ಐನೂರು ರೂಪಾಯಿ ಹಾಕಿದ್ಯ ಎರಡು ಲೀಟರ್ ನೀರಿಗೆ ಸಾವಿರ ರೂಪಾಯಿ ಹಾಕಿದ್ಯಲ್ಲ ಏನೋ ಬಿಲ್ ತಪ್ಪಾಗಿರ್ಬೇಕು ಪುನಃ ನೋಡ್ಕೊಂಬಾಪ ಹೋಗೋ ಸರ್ ಬಿಲ್ ಕರೆಕ್ಟ್ ಆಗಿದೆ ಸರ್ ನಿಮ್ಗೆ ಗೊತ್ತಿಲ್ವಾ ಕುಡಿಯೋ ತುಂಬಾ ಪ್ರಾಬ್ಲಮ್ ಇದೆ ಸರ್ ಎಲ್ಲೂ ಸಿಗ್ತಾ ನಾಳೆಯಿಂದ ನಮ್ಮ ಬರಲು ಸಿಗಲ್ಲ ಇನ್ಮೇಲೆ ಕಸ್ಟಮರ್ಗಳಿಗೆ ನೀರು ತಗೋಬರ್ಬೇಕು ಒಂದೊಂದು ಹನಿ ನೀರಿಗೂ ತುಂಬಾ ಬೆಲೆ ಇದೆ ಸರ್ ಹೋದ ವರ್ಷ ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಎರಡು ದಿನ ಹೋಲಿ ಆಡಿದ್ವಿ ರಾಮ್ ಪಾನ್ ಪಾನ್ಕಾನು ಕೊಟ್ಟಿದ್ರು ಈ ವರ್ಷ ಯಾರು ಹೋಲಿನೂ ಆಡ್ತಿಲ್ಲ ಬೆಲೆ ಎಷ್ಟು ಅಂತ ನಿಮಗೆ ಹೌದು ಪುಟ ನೀರಿನ ಬೆಲೆ ಏನು ಅಂತ ನಾವು ಅರ್ಥ ಮಾಡ್ಕೊಳ್ದೆ ನೀರನ್ನ ಬೇಕಾ ಬಿಟ್ಟು ವ್ಯರ್ಥ ಮಾಡಿ ಇವತ್ತು ಈ ಪರಿಸ್ಥಿತಿ ಬಂದಿದೀವಿ ನಾವು ಇದೇ ರೀತಿ ಹೋಲಿ ಆಡಿ ಮತ್ತೆ ಇನ್ನೊಂದ್ ಮಾಡಿ ನೀರನ್ನು ವ್ಯರ್ಥ ಮಾಡಿದ್ರೆ ನಾಳೆ ಕುಡಿಯೋದಕ್ಕೂ ನೀರ್ ಸಿಗಲ್ಲ ಪುಟ ಆಯ್ತು ಪಪ್ಪ ಮುಂದೆ ನೀರೇ ವೇಸ್ಟ್ ಮಾಡಲ್ಲ ಗುಡ್ ಗರ್ಲ್ ನೋಡಿದ್ರ ಸ್ನೇಹಿತರೆ ಒಂದು ಹನಿ ನೀರಿನ ಬೆಲೆ ಈಗ್ಲಾದ್ರೂ ತಿಳಿತಲ್ಲ ಈ ನೀರಿನ ಮಹತ್ವ ಅರಿಯದೆ ಇದೇ ತರ ಕಡೆಗಣಿಸಿ ವ್ಯರ್ಥ ಮಾಡುತ್ತಾ ಹೋದ್ರೆ ಮುಂದೊಂದು ದಿನ ನಾವು ತೋರಿಸಿದ ಘಟನೆಗಳು ನಿಜವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಇಂದಿನಿಂದಲೇ ನೀರನ್ನು ವ್ಯರ್ಥ ಮಾಡದೆ ನಮಗೂ ಮತ್ತು ನಮ್ಮ ಮುಂದಿನ ಪೀಳಿಗೆಗೂ ಉಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಒಂದೊಂದು ಹನಿ ನೀರಿಗೂ ತುಂಬಾ ಬೆಲೆ ಇದೆ ಸ್ನೇಹಿತರೆ பன்னி அதே அறியோண நீர் உழ